ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
Sir sir C T Ravi ಪ್ರಕರಣ ಸಂಬಂಧಪಟ್ಟಾಗೆ ಕೆಲವೊಂದು ಕಡೆ ಪೊಲೀಸರನ್ನ ಛೂ ಬಿಟ್ರು, ಸೊ ಅನ್ಲಾಫ್ಲಿ ಅವ್ರನ್ನ ಏನೋ ಥ್ರೆಟ್ ಮಾಡಿದ್ರು, ಸೊ ತೊಂದರೆ ಕೊಟ್ಟರು.
ಯಾವ ವಿಚಾರ ನೋಡಿ, ವೆರಿ ಕ್ಲಿಯರ್ಲಿ ಕೆಲವು ಸೆಕ್ಷನ್ಸ್ ಅಲ್ಲಿ ತಾನೇ ಅರೆಸ್ಟ್ ಮಾಡಿರೋದು.
Yes sir, seventy nine seventy five B N S.
ಹಾಂ, ಮತ್ತೆ what is the ambiguity when there is seventy nine and seventy five? ಇರೋ ಒಂದು forty one A process follow ಮಾಡಿಲ್ಲ ಅಂತ ಅವ್ರಿಗೆ ಬೇಲ್ ಸಿಕ್ಕಿದೆ. And anyway that offence is bailable ಅಲ್ವಾ? ಅದೇನೋ ಭಾಳ ಸತ್ಯಮೇವ ವಿಜಯತೆ, ಏನೋ ಭಾಳ ದೊಡ್ಡ ಸಾಧನೆ ಮಾಡ್ದಂಗೆ, ಏನೋ ಯುದ್ಧ ಗೆದ್ದು ಬಂದಂಗೆ ನಾಚಿಕೆ ಬರಬೇಕು. ಸದನದಲ್ಲಿ ಸದನದ ಇತಿಹಾಸದಲ್ಲಿ ಆಗ್ಲಾರ್ದಂಥ ಘಟನೆಗೆ ಕಾರಣಭೂತರಾಗಿದ್ದಾರೆ. ಅದನ್ನ ಸಮರ್ಥನೆ ಇವತ್ತು ಎಂಟೈರ್ ಬಿಜೆಪಿ ಅವ್ರು ಮಾಡ್ಕೋತಾರೆ ಅಂದ್ರೆ ಇದು ಅವರ ಸಂಸ್ಕೃತಿಯನ್ನ ಎತ್ತಿ ತೋರಿಸ್ತದೆ.
ಧರ್ಮ,
ಎಲ್ಲ ಇವರು ಇವರೇ ಅಲ್ಲೇನ್ರಿ?
ಮಾತೆ ಮಾತೃ.
ಭಗವ ಭಗವದ್ಗೀತಾ ಪಾಠ ಹೇಳೋರು ಇವರು, ರಾಮಾಯಣನ ಪಾಠ ಹೇಳೋರು ಇವರು, ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗೋದು ಇವರು, ಮರ್ಯಾದಾ ಪುರುಷೋತ್ತಮ್ ರಾಮನದ ಮರ್ಯಾದೆನೂ ಇಟ್ಕೊಂಡಿಲ್ಲ ಅಲ್ಲ ಇವರು.
ಸರ್, ಅಲ್ಲಿ ಸ್ಪೀಕರ್ ಸಾಹೇಬ್ರು ಕಸ್ಟೋಡಿಯನ್ ಅಂತ ಹೇಳ್ತಾರೆ ಸರ್.
ಸರ್ ಪ್ರಹ್ಲಾದ್ ಜೋಶಿ ಸರ್ ಪ್ರಹ್ಲಾದ್ ಜೋಶಿ ಅವರು ಫೇಕ್
ಕಸ್ಟೋಡಿಯನ್ ಬಂದಿದ್ದಾನೆ ಸ್ಪೀಕರ್ ಸಾಹೇಬ್ರು ಅಂತ, ಅವ್ರು ರೂಲಿಂಗ್ ಕೊಟ್ಟ ನಂತರ ಕೂಡ ಈ ರೀತಿ ನಡೆಸ್ಕೊಂಡ್ರು ಅಂತ ಹೇಳುವಂತ ಆರೋಪ ಮಾಡ್ತಿರಂತದ್ದು
See very clearly what is chairman ಸಾಹೇಬ್ರು ಏನು ಹೇಳಿದ್ರು?
speaker sir.
ಚೇರ್ಮನ್ ಸಾಹೇಬ್ರು ಹೇಳಿದ್ರು, ಅವರು ಇಲ್ಲಿ ಕೊಟ್ಟಿದ್ದಾರೆ, ಅವರು ಕೊಟ್ಟಿದ್ದಾರೆ ದೂರು, ಇವರು ಕೊಟ್ಟಿದ್ದಾರೆ ದೂರು.
ಹತ್ನಾಲ್ಕು. ಹಾ,
ನಮ್ಮ ಏನು ಅಡ್ಜರ್ನ್ ಆದ ತಕ್ಷಣ ಇದಾಗಿರೋದ್ರಿಂದ ನಮ್ಮ ಹತ್ರ ರೆಕಾರ್ಡಿಂಗ್ ಇದೆ.
ಓಕೆ
ಸರ್ ಪ್ರಹ್ಲಾದ್
ಈಗ ತಾವು ಮಾಧ್ಯಮ ಸ್ನೇಹಿತರು ಎಲ್ಲರೂ ಒಂದು ರೆಕಾರ್ಡಿಂಗ್ ಹಾಕಿದ್ದೀರಾ, ಅದರಲ್ಲಿ ವೆರಿ ಕ್ಲಿಯರ್ ಇದೆ ಅಲ್ವಾ, ಯಾರು ಹೇಗೆ ಪ್ರಾರಂಭ ಆಯ್ತಿದ್ದು?
I will now invite uh, Doctor Arpita Samanta, founder of uh, Cutting Edge Industrial Technology and Cutting Edge Social Sciences, to deliver his address.
ನಮ್ಮ ನಾಯಕರಿಗೆ ಬೈದ್ರು ಇವ್ರು, ಅದು ಸರಿನಾ ಅಂತ ಕೇಳಿದ್ರು, ಇವರು ಒಂದು ಮಾತು ಹೇಳಿದ್ರು, ಅದಕ್ಕೆ ಇವರು reaction ಮಾಡಿದ್ರು, ಅದಾದ್ಮೇಲೆ ನಿಮ್ಮ ಮನೆಯಲ್ಲಿ ಅಕ್ಕ ತಂಗಿ ಇಲ್ವಾಪ್ಪ ಅಂತ ಕೇಳಿದ್ರು. ಇವೆಲ್ಲಾನು ರೆಕಾರ್ಡ್ ಆಗಿದೆ ಅಲ್ಲ, It's record ಆಗಿದೆ, ಏರ್ ಆಗಿದೆ.
Doctor Arpita Samanta.
ಇದೆಲ್ಲ ಆದ್ಮೇಲೂ ಕೂಡ ಅವರು ಸಮರ್ಥನೆ ಮಾಡ್ಕೋತಾರೆ ಅಂದ್ರೆ it's very clearly evident ಅವರು ಗೊಬೆಲ್ಸ್ ಥಿಯರಿಸ್ಟ್ಸ್.
ಸರ್.
ನೂರು ಸರಿ ಸುಳ್ಳು ಹೇಳಿದ್ರೆ ಸತ್ಯ ಆಗುತ್ತೆ ಅಂತ ಅಷ್ಟೇ.
ಆಮೇಲೆ ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ತಾರೆ ಪ್ರಕರಣ ಎಲ್ಲ ಎಲ್ಲೋ ಒಂದ್ ಕಡೆ ಇದನ್ನ ಕ್ಲೋಸ್ ಮಾಡ್ಬೇಕು ಅಂತ ಹೇಳ್ತಾರೆ. What you says
I see I am not sure what Satish ಅವರು ಜಾರಕಿಹೊಳಿ ಅವರು ಹೇಳಿರೋದು ನನಗೆ ಗೊತ್ತಿಲ್ಲ.
Satish Jarkiholi
ಆದರೆ ಯಾವುದೇ ಹೆಣ್ಮಕ್ಳಿಗೆ
Joshi Joshi
ಫೇಕ್
ಹಿಂಗೆ ಅವಾಚಕವಾಗಿ ಬೈದಾಗ ಸಮಾಜ ಏನ್ ಮಾಡ್ಬೇಕು?
sir
sir, Pralhad Joshi
I now request
ಮತ್ತೆ
sir sir
Doctor G. Satish
ಒಂದ್ ನಿಮಿಷ
Pralhad Joshi ಹೇಳ್ತಾರೆ
Reddy, Doctor
ಒಂದ್
ಅವನು
Prakash Rao, Doctor Samanta, and uh, Professor
ಕೇಳಿ ಅಪ್ಪ, ಒಂದ್ ಕೇಳಿ ಮುಗಿಯೋದಿಲ್ಲ ಆಗ್ಲೇ ಇನ್ನೊಂದು ಕೇಳಿದ್ರೆ.
please please please. ಹಾ sir,
Prema Netoji to present the medal,
ಒಂದು ಒಂದು ಜವಾಬ್ದಾರಿ
ಎಸ್
medal and degree certificate to silver medalist, bronze medalist, and uh, specialization topper.
ಸ್ಥಾನಮಾನದಲ್ಲಿ ಇರುವಂತ ಒಬ್ಬ ಶಾಸಕ ಇಂಥ ಮಾತುಗಳಾಡಿದ್ರೆ ಏನ್ ಮಾಡ್ಬೇಕು? ಕಾನೂನಲ್ಲಿ ಕೆಲವು ಕಾ ಏನೋ ಮಾನದಂಡಗಳಿವೆ, ಆ ಕಾನೂನನ್ನು ಪಾಲಿಸಬಾರ್ದ ನಾವು?
ಹ್ಮ್ Yes
sir
So whatever it is, Satish ಅವ್ರು ಏನ್ ಹೇಳಿದ್ರೆ ನನ್ಗೆ ಗೊತ್ತಿಲ್ಲ, ಆದ್ರೆ ಯಾರೇ ಹೇಳಿದ್ರು ಕೂಡ ಅವ್ರಿಗೆ ಶಿಕ್ಷೆ ಆಗುತ್ತೆ.
ಹಾ
ಸರ್ ಪ್ರಹ್ಲಾದ್ ಜೋಶಿ ಅವ್ರು ಹೇಳ್ತಾರೆ ಇದು ಫೇಕ್ ಎನ್ಕೌಂಟರ್ ಮಾಡ್ತಿದ್ರು ಪೊಲೀಸರು.
ನೋಡ್ರಿ, ಇವರೇ ಪ್ರಹ್ಲಾದ್ ಜೋಶಿ ಅವರು ಇಲ್ಲಿ ಎಷ್ಟು ಕಾಂಗ್ರೆಸ್ ಮೇಲೆ ಎಷ್ಟು ಗಮನ ಕೊಡ್ತಾರೆ, ರಾಜ್ಯದ ಪೊಲಿಟಿಕ್ಸ್ ನಲ್ಲಿ ಎಷ್ಟು ಗಮನ ಕೊಡ್ತಾರೆ, ಅದ್ರ ಅರ್ಧಷ್ಟು ಗಮನ ಕೇಂದ್ರ ಪೊಲಿಟಿಕ್ಸ್ ನಲ್ಲಿ ಮತ್ತೆ ಕೇಂದ್ರದಲ್ಲಿ ಆಗ್ತಾ ಇರುವಂತ ನಮ್ಗೆ ಅನ್ಯಾಯದ ಬಗ್ಗೆ ಗಮನ ಕೊಟ್ರೆ at least ನಮ್ದು ಏನಾದ್ರೂ ಕರ್ನಾಟಕದ ಅಭಿವೃದ್ಧಿಯನ್ನ ಆಗುತ್ತೆ.
We start with uh, Master of uh, Business Administration, second rank and first position, International Business, Shivaprasad.
Joshi ಅವರು ಒಬ್ಬರು ಕೇಂದ್ರ ಸಚಿವರು, ಒಂದ್ ಸರಿಯನ್ನ ನೀವು ಅವರು ಅಭಿವೃದ್ಧಿ ಬಗ್ಗೆ ಮಾತಾಡೋದ್ ಕೇಳಿದೀರಾ? ಬರೇ ಬೆಂಕಿ ಹಚ್ಚ ಕೆಲಸ. ಅಷ್ಟು ಸೀನಿಯರ್ ಆಗ್ಬಿಟ್ಟು ಕೂಡ ಹೆಂಗ್ರಿ ಎನ್ಕೌಂಟರ್ ಆಗುತ್ತೆ? ಆಗ ಆಗಕ್ ಸಾಧ್ಯನಾ? ಇದೆ ಯು ಪಿ ಇದು ಯು ಪಿ ಬಿಹಾರ್ ಏನಪ್ಪಾ?
ಅಂದ್ರೆ ಸಂಚು ನಡೆಸಿದ್ರು ಅಂತ.
B J P ruled state ಏನ್ರಿ ಇದು? ಇದು ಸಂವಿಧಾನ ಸಂವಿಧಾನದ ಮಹತ್ವ ಕೊಡುವಂತ ರಾಜ್ಯ. ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ಮುಂದಿಟ್ಕೊಂಡು ಅವ್ರ ತತ್ವ ಸಿದ್ಧಾಂತವನ್ನ ಅಳವಡಿಸ್ಕೊಂಡು ಅವ್ರ ಹೆಸರಲ್ಲಿ ಬಂದಂತ ಸರ್ಕಾರ ಇದು.
Congratulations uh, to Shikhar Papa with second rank and uh, first position in uh, International Business.
ಇದು U P, Madhya Pradesh, Maharashtra government ಅಲ್ಲ ಅದು ತಿಳ್ಕೊಳ್ಳಿ ಅಂತ ಹೇಳಿ Joshi ಅವರಿಗೆ.
Next is third rank and first position in Human Resource Management, Rohini Tan.
Thank you very much.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, Subscribe ಮಾಡಿ, follow ಮಾಡಿ AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.